ಅಂದರೆ ಸನ್ಮಾರ್ಗವು ಮೋಕ್ಷ ಮುಗಲದ ಅಂತ ಕೇಳ್ತಾರೆ ಅವರು. ಮೋಕ್ಷ ಬೇಕು ಅಂತ ಹೇಳಿದ್ರೆ ಸಂಗೀತ ಸಾಧನೆಗೆ ಭಕ್ತಿ ಬಹಳ ಮುಖ್ಯ ಅಂತ ಹೇಳ್ತಾರೆ. ಮನಸ್ಸು ತುಂಬಿ ಬರುವುದು ಸಹಜ, ಎಲ್ಲ ಹಿರಿಯರು ಹೇಳಿದ್ದಾರೆ. ನಮ್ಮ ಅಭಿಜಾತ ಕಲಾವಿದರು ಅವರು ಇಂದು ದಯಮಾಡಿಸಿ ಇದೊಂದು ನಿರಾಡಂಬರ ಕಾರ್ಯಕ್ರಮ, ಆಡಂಬರ ನಿರಾ ನಿರಾಡಂಬರ ಎಲ್ಲನೂ ಮನಸ್ಥಿತಿ ಅಷ್ಟೇ. ನಾವು ಶ್ರೀಮಂತಿಕೆ ಬಡತನ ಅಂತ ಹೇಗೆ ಹೇಳ್ತೇವೆ, ಅದೊಂದು ಮನಸ್ಥಿತಿ ಅಷ್ಟೇ. ಹೃದಯ ಶ್ರೀಮಂತಿಕೆಯುಳ್ಳಂಥ ಮತ್ತೆ ಸಂಗೀತವೇ ಸಂಪತ್ತು, ಸಂಗೀತ ಸಾಧನದಿಂದ ನಾನು ಮೋಕ್ಷವನ್ನ ಅರ್ಜಿಸ್ತೇನೆ ಅಂತ ಹೇಳಿದಂಥವ್ರು ನಮ್ಮ ತುಂಬ ಆತ್ಮೀಯರಾದಂಥ ಪ್ರಸನ್ನ ವೈದ್ಯರು. ಅವರು ಅನೇಕರಿಗೆ ಗುರುಗಳಾಗಿ ಸಂಗೀತ ಸಾಧನೆಯನ್ನು ಮಾಡಿಸಬೇಕು, ಸಂಗೀತ ಮುಖಾಂತರ ನಾನು ಮಕ್ಕಳಲ್ಲಿಯೋ ಅಥವಾ ಎಳೆಯರಲ್ಲಿಯೋ ಅಥವಾ ಹಿರಿಯರಲ್ಲಿಯೋ ಭಕ್ತಿಯನ್ನು ಸಹ ಭಕ್ತಿಯ ಪೂರ್ಣವನ್ನು ಮಾಡ್ತೇನೆ ಅಂತ ಹೊರಟಂಥ ಈ ಸಾಧನೆ ಇದೆಯಲ್ಲ, ಅವರು ಸಹಸಾನಿ ಅಂತ ಒಂದು ಇಪ್ಪತ್ತೈದು ವರ್ಷಗಳ ಪರ್ಯಂತ ಸಾಧನಾ ಸಂಗ್ ಸಾಂಸ್ಕೃತಿಕ ನಿಕ್ಷೇಪ ಅಂತ ಹೇಳಿ, ಸಂಗೀತ ಸಾ ಸಾಂಸ್ಕೃತಿಕ ನಿಕ್ಷೇಪ ಅಂತ ಹೇಳಿ ಇಪ್ಪತ್ತೈದು ವರ್ಷ ಸತತವಾಗಿ ಹಾಗೆ ಹೋರಾಟ ಮಾಡ್ತಾ ಮಾಡ್ತಾ ತಮ್ಮ ನೆಲದಲ್ಲಿಯೇ ಬಹಳ ಜನರನ್ನು ಕರೆತಂದು ಅಲ್ಲಿಂದ ಬೆಂಗಳೂರಿನಲ್ಲಿ ಏನೋ ಸಂಗೀತದ ಬೀಜವನ್ನು ಬಿತ್ತೇನೆ ಅಂತ ಅವರು ಅವ್ರ ಹೋರಾಟ ಇದೆಯಲ್ಲ, ನಮಗೆ ಅವರು ಮೇಲ್ನೋಟಕ್ಕೆ ಅನ್ಸುತ್ತೆ ಏನಪ್ಪಾ ಇದು ಇಷ್ಟು ಪರದಾಡ್ತಿದ್ದಾರಲ್ಲ, ಹತಾಶರಾಗಬೇಕಾಗಿಲ್ಲ. ಸಂಗೀತ ಸಾಧ ಇದುವೇ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಹೇಳಿದ ಹಾಗೆ ಭಾಗ್ಯ ಯಾವುದು ಅಂತ ಗೊತ್ತಾಗೋಲ್ಲ. ಮಕ್ಕಳಿಗೆ ಹೇಳಬೇಕಾದಾಗ ನಾವು ಹೇಳೋದು, ಸಾಮಾನ್ಯವಾಗಿ ನೀವು ತುಂಬ ತ್ಯಾಗ ಮಾಡಿದ್ದೀವಿ ಅಂತ ನೀವು ಭಾವಿಸಬೇಕಾಗಿಲ್ಲ. ನಾನು ಯಾವುದೋ ಕಾರ್ಟೂನನ್ನು ಅಥವಾ ನಾನು ನೋಡ್ಬೋದಂತ ಕೈಯಲ್ಲೇ ಹಿಡಿದು ನೋಡ್ಬೋದಂಥ ಮೊಬೈಲನ್ನು ಇವುಗಳನ್ನು ನಿರಂತರ ನೋಡ್ತಾ ಅಯ್ಯೋ ಈ ಸಮಯವನ್ನು ಯಾಕೆ ಹಾಳು ಮಾಡ್ತೀನಿ ಅಂತ ಖಂಡಿತ ಭಾವಿಸಬೇಡಿ. ಒಳ್ಳೆ ಕಿವಿ ಮಾತನ್ನ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಹೇಳಿದ್ದಾರೆ, ಒಳ್ಳೆ ಬೀಜವನ್ನು ನಾನು ಬಿತ್ತಾ ಇದ್ದೇನೆ, ಇದು ಮುಂದಿಂದಾದರೂ ಒಂದು ನಿಮ್ಮ ಮನಸ್ಸಲ್ಲಿ ದಾಖಲಾಗುತ್ತೆ ಅಂತ ಹೇಳೋ ಮಾತು ಸತ್ಯವಿದೆ. ಯಾಕೆ ಅಂದರೆ ಇಂದು ಬಿತ್ತಿದ ಈ ಬೀಜ ನಾಳೆ ಬಹಳ ತಂಪಾದ ನೆಳಲನ್ನು ಕೊಡೋಕೆ ಸಾಧ್ಯವಿದೆ. ಯಾಕೆ ಅಂದರೆ ಸಾಂಗತ್ಯ ಮತ್ತು ಸಾಮೀಪ್ಯದ ಮಾತುಗಳನ್ನು ಯೋಚನೆ ಮಾಡೋದಾದ್ರೆ ನಾವು ಅದ್ಭುತವಾದ ಸಖ ಸಂಗೀತ ಯಾವುದಕ್ಕೂ ಸಾಧ್ಯವಿಲ್ಲ. ಅಂತಹ ಸಂಗೀತದ ಸಾಂಗತ್ಯ, ಅಂಥದ ಸಾಮೀಪ್ಯ ನೀವು ದಕ್ಕಿರೋದ್ರಿಂದ ನೀವೆಂದೂ ಒಂಟಿಯಲ್ಲ. ಅದು ಹೇಳ್ಬೇಕಾದ ಮಾತೇನು ಅಂತಂದ್ರೆ, ಸಾಮಾನ್ಯವಾಗಿ ಸಂಗೀತದಲ್ಲಿ ಸ್ವರ ಮಟ್ಟಗಳಿಗೆ, ಸ್ವರ ಸಾಧನೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತೇವೆ, ಸಾಹಿತ್ಯಕ್ಕಲ್ಲ. ಸಾಹಿತ್ಯವನ್ನೂ ಅರಿತು ನಾನು ಏನು ಹೇಳ್ತಿದ್ದೇನೆ ಗಾಯನದ ಮುಖಾಂತರ, ಯಾವ ಬಗೆಯ ಸಾಹಿತ್ಯ, ಈ ಸಾಹಿತ್ಯದ ನಿಜವಾದ ಅರ್ಥವೇನು ಅಂತ ಒಮ್ಮೆ ಮನಸ್ಸಿಗೆ ಅಂತರಂಗವನ್ನು ಅಂತರ್ಗತ ಮಾಡ್ಕೊಂಡ್ಬಿಡ್ತು ಅಂತಂದ್ರೆ ಆಗ ನಿಮ್ಮ ಅಂತಃಕರಣ ಶುದ್ಧಿ ಆಗ್ಬಿಡುತ್ತೆ.
ಜಿಪಿಎಸ್ ಸಿಗ್ನಲ್ ಕಳೆದುಹೋಗಿದೆ.
ಸ್ವರ ಶುದ್ಧಿ ಬಹಳ ಮುಖ್ಯ.
ಕೋಲ್ಕುಂಟೆ, ದೂರದ ಕೋಲ್ಕುಂಟೆಯೋ ಕಾಲುವೆಹಳ್ಳಿಯೋ ಅಂತ ಗ್ರಾಮಗಳಿಂದ ಬಂದಂಥವ್ರು ನಾವೆಲ್ಲ. ನನ್ನ ಈ ಕುಟುಂಬಕ್ಕೆ ಸಂಗೀತವೋ ಸಾಹಿತ್ಯವೋ ಗಂಧಗಾಳಿಯೇ. ಇದನ್ನು ಸಾಹಿತ್ಯ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮೇಷ್ಟ್ರಿದ್ದಾರೆ, ಬೈತಾರೆ ಮಾವನವರು, ಅತ್ತೆ ಮಾವನವರ ಸುಪುತ್ರಿ ನಮ್ಮ ರಮ್ಯಾ, ಅದಕ್ಕೆ ಬೆಂಬಲವಾಗಿ ನಿಂದಂಥ ವಿಜೇತರು. ಈ ಎಲ್ಲರೂ ನನ್ನ ಮನೆ ಮಟ್ಟಿಗೆ ಸಂಗೀತವನ್ನು ಅಥವಾ ಸಂಗೀತ ಸಾಧನೆಗಾಗಿ ಅಂತ ಹೊರಡ್ತೀನಿ ಅಂತಂದಾಗ, ಇದು ಯಾಕೆ ಆಡಂಬರ ನಿರಾಡಂಬರ ಬಗ್ಗೆ ನಾನು ಹೇಳಿದೆ ಅಂತಂದ್ರೆ, ನನ್ನ ಮನೆ ಮಟ್ಟಿಗೆ ಮಾಡ್ತೇನೆ ಸಾಕು ಅಂತ ಅನ್ನೋದು ಬಹಳ ಮುಖ್ಯ. ಯಾವಾಗಲೂ ಆತ್ಮೋನ್ನತಿ ಬಹಳ ಮುಖ್ಯ. ಪರೋನ್ನತಿಗೋಸ್ಕರ ಪ್ರಯ ನಾವು ಯಾವುದು ಮಾಡೋಕ್ಕೂ ಮುಂಚೆ ಆತ್ಮೋನ್ನತಿ ಇದೆಯಲ್ಲ, ಅದು ಬಹಳ ಮುಖ್ಯ. ಇಂಥ ಆತ್ಮದ ಔನ್ನತ್ಯಕ್ಕೋಸ್ಕರ ಅಂತ ಬೌದ್ಧಿಕ ಉನ್ನತಿ ಜೊತೆ ಜೊತೆಗೆ ಆತ್ಮದ ಔನ್ನತ್ಯ ಇದ್ರ ಮುಖಾಂತರ ಸಾಧ್ಯವಾಗತ್ತೆ, ಸಾಧಿತವಾಗತ್ತೆ ಅನ್ನೋದಾದ್ರೆ ಯಾಕೆ ಆಗಬಾರ್ದು ಅಂತ ನಾನು ಹೇಳಿದೆ. ನನಗೆ ಸೋಂಕೇ ಇಲ್ಲ. ಸ ಅದರಲ್ಲೂ ಸಾಹಿತ್ಯ, ನಮ್ಮ ಸಂಗೀತದ ಸೋಂಕು ನಮ್ಮ ಇಡೀ ಕುಟುಂಬಕ್ಕೆ ಇಲ್ಲದಂತಹ ಪರಿಸ್ಥಿತಿನಲ್ಲಿ ರಮ್ಯಾ ಮತ್ತೆ ರಮ್ಯ ಬೆಂಬಲ ನಿಂತಂಥವ್ರ ಯಜಮಾನರು ವಿಜೇತರು. ಅವರು ಆಂತರವೇ ನಾನು ಅಭಿವ್ಯಕ್ತಿ ಸಂವಹನ ಮಾಡ್ತೇನೆ ಅಂತ ಹೊರಟದ್ದು, ಅದಕ್ಕೆ ಜೊತೆಯಾಗಿರುವಂತಹ ನಮ್ಮ ಆತ್ಮೀಯರಾದಂಥ ಪ್ರಸನ್ನ ವೈದ್ಯರು ಜೊತೆಗೂಡಿದ್ದು, ಇವೆಲ್ಲವೂ ನಮಗೆ ಸೋಜಿಗದ ಹಾಗೆ ಕಾಣಿಸುತ್ತೆ. ಈ ಪ್ರಯಾಣ ನಿರಂತರವಾಗಿರಲಿ ಅಂತ ಆಶಿಸಬಹುದು, ಹರಸಬಹುದು, ಹಾರೈಸಬಹುದು. ಆದರೆ ಬೆಂಬಲವಾಗಿ ನೋಡಿ, ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದರು ಬರಬೇಕಾದಾಗ ಬರಿಗೈಲಿ ಬರಲಿಲ್ಲ. ನಾವು ಬರಿಗೈಲಿ ಬಂದು ನಮ್ಮ ಸಂಸ್ಕಾರವನ್ನ ತೋರ್ಪಡಿಸ್ಬಿಟ್ವೇನೋ, ಆದರೆ ಅವರು ಅವ್ರ ಸಂಸ್ಕಾರವನ್ನ ಹೇಳ್ಕೊಟ್ರು. ಬರೋದು ಈ ಥರದ ಯಾವುದೋ ಕಾರ್ಯಕ್ರಮಕ್ಕೆ ಬಂದಾಗ ಬರಿಗೈಲಿ ಬರಬಾರ್ದಪ್ಪ ಅಂತ ಹೇಳ್ಕೊಟ್ಟ ಪಾಠವನ್ನು ನಾನು ಇಂದು ಕೊಂಡೊಯ್ತೇನೆ ಮನೆಗೆ. ಅದು ನಾನು ನಾವು ಸಲುಗೆಯಿಂದ ತುಂಬಾ ಅಸಡ್ಡೆ ಅನಾದರವಿಲ್ಲ, ಆದರೆ ಸಲುಗೆಯಿಂದ ನಮ್ಮ ಹುಡುಗಿಯ ಮನೆ, ನಮ್ಮ ಕುಟುಂಬದಸ್ಥರ ಮನೆ ಅಂತ ನಾವು ನೆರೆದು ಬಂದ್ಬಿಡ್ತೇವೆ. ಆದರೆ ಅವರು ಏನೋ ಕೈಗೆ ಸಿಕ್ಕದ್ದನ್ನ ಯಾವುದೋ ಕಾರ್ಯಕ್ರಮದಲ್ಲಿ ಇದ್ದಾಗ ಇದರ ನಡುವೆ ಎಳೆತಂದ್ರು. ಅವರು ಜೀವನ ಸಂಧ್ಯಾ ಅಂತ ಹೇಳಿದ್ರು. ಜೀವನ ಸಂಧ್ಯೆ ಆ ಥರದ್ದಾಗಿರೋದಾದ್ರೆ, ಈ ಥರ ದಕ್ಕೋದಾದ್ರೆ, ಅವರು ಕ್ಲುಪ್ತವಾಗಿ ಹೇಳಿದ್ದು, ನನ್ನ ಇಡೀ ಜೀವನ ನಾನು ವಿಶೇಷವಾದ ಧನ ಸಂಗ್ರಹಕ್ಕೆ, ಧನ ಸಂಚಯಕ್ಕೆ ಎಂದು ನನ್ನ ಮನಸ್ಸು ಮಾಡಲಿಲ್ಲ ಅಂತ. ನೀವು ಕಳ್ಕೊಂಡಿದ್ದೇನೂ ಇಲ್ಲ. ಇಂಥ ಗಳಿಕೆ ಯಾರಿಗಿದೆ ಅಂತ ಕೇಳಿ ನೋಡಿ. ನಾನು ಅದನ್ನೇ ಹೇಳಿಕೊಟ್ಟಿದ್ದೆ, ದಕ್ಷಿಣಾದಿ ಆದ್ರೆ ಸಾಪಾಸ ಹೇಳೋಕ್ಕಾಗಲ್ಲ, ಉತ್ತರಾದಿ ಆದ್ರೆ ತಾನು ಹೊಡಿಯೋಕ್ಕಾಗಲ್ಲ. ಇವ್ರು ನಿಂತು ನೀವು ಆ ಉ ಈ ಏನ್ ಹೇಳಿದ್ರು ಸಹ ಇದು ಎಷ್ಟು ಕರ್ಣ ಸುಭಗ ಅಲ್ವೇ, ಎಂಥ ಆನಂದದಾಯಿ. ಹಾಗಾಗಿ ಸಂಗೀತ ಕೊಡಬಹುದಾದ ಆನಂದ ಇದೆಯಲ್ಲ, ಅದು ತುರ್ಯಾವಸ್ಥೆ. ಅವಸ್ಥಾತ್ರಯಗಳಲ್ಲಿ ತುರ್ಯ ಇಟ್ಕೊಳ್ಬೇಕಾಗಿಲ್ಲ, ಮಕ್ಕಳಂತೂ ಇಟ್ಕೊಳ್ಳೇಬೇಕಾಗಿಲ್ಲ. ಅದ್ಭುತವಾದಂಥ ಸಾಂಗತ್ಯ ಸಾಮೀಪ್ಯ ನಿಮಗೆ ಸಂಗೀತದ ಮುಖಾಂತರ ಸಿಕ್ಕಿದೆ. ಅದಕ್ಕಾಗಿ ಯುಕ್ತ ಮತ್ತು ಯೋಗ್ಯ, ತುಂಬಾ ಸಮರ್ಥ ಹೆಗಲು ಇರುವಂತಹ ಪ್ರಸನ್ನ ವೈದ್ಯರಂತಹ ಗುರುಗಳು ಸಹ ನಿಮಗೆ ದಕ್ಕಿರುವಂಥದ್ದು ನಿಜ ಅರ್ಥದಲ್ಲಿ ನಾನು ಆಗ್ಲೇ ಹೇಳಿದಂಥ ವೈಕುಂಠ ಪ್ರಾಪ್ತಿಯೇ. ತುಂಬಾ ಜನರಿಗೆ ಮಾನ್ಯ ಡಾಕ್ಟರ್ ಪ್ರಾಯ ಏನಪ್ಪಾ ದೇವಸ್ಥಾನಗಳಲ್ಲಿ ಹೋಗಿ ಸುತ್ತೀರಿ ನೀವು, ಇಲ್ಲಿ ಬಂದಿದೆ ಮಾಡಬಹುದು ಅಂತ ಒಂದು ಮಾರ್ಮಿಕವಾಗಿ ಹೇಳಿದ್ರು ಅವರು. ದೇವಸ್ಥಾನ ಜಾಗೃತ ಸ್ಥಳ, ನಾವು ಜಾಗೃತಿಯ ಸಂಗೀತದ ಮುಖಾಂತರ ಸಾಧಿಸೋಕೆ ಅನ್ನೋದ್ರ ಅರ್ಥದಲ್ಲಿ ಡಾಕ್ಟರ್ ಹೇಳ್ತಾ ಇದ್ದಾರೆ. ಅದನ್ನು ನಾವು ಕಿವಿ ಮಾತಾಗಿ ಕೇವಲ ಕೇಳಿ ಬಿಡುವಂಥದ್ದಲ್ಲದೆ ಅದನ್ನು ನಾವು ಯಾವಾಗ ಅಂತರ್ಗತ ಮಾಡ್ಕೊಳ್ತೀವೋ, ಮನನ ಮಾಡ್ಕೊಳ್ತೀವೋ ಆಗ ಸಹಜವಾಗಿ ಸಾಧ್ಯವಾಗುತ್ತೆ. ಇನ್ನು ಈ ವಾದ್ಯ ವಿದ್ವಾಂಸರ ಬಗ್ಗೆ ಹೇಳದೆ ಉಳಿದ್ರೆ ಅಪೂರ್ಣವಾದೀತು. ಅದೇ ಸಾಮಾನ್ಯವಾಗಿ ಸಂಗೀತದ ವಾದ್ಯದ ರಹಿತವಾಗಿ ಕರ್ಕಶವೇನು ಕೇಳಿಸಲ್ಲ, ಆದರೂ ಸಹ ಅದ್ಭುತವಾದಂತಹ ಜೊತೆಗೋಲು ಗೂಡುವಿಕೆ ಇದೆಯಲ್ಲ, ಒಂದು ತಂಡವಾಗಿ ನಾವು ನೋಡುತ್ತೆ, ನಾವು ಮನೆಯಲ್ಲಾಗಲಿ ಹೊರಗಾಗಲಿ ನೋಡೋದೇ ವಿತಂಡವನ್ನ. ಅಂತಹ ವಿತಂಡವನ್ನ ಪಕ್ಕಕ್ಕಿರಿಸಿ ತಂಡವಾಗಿ ಎಷ್ಟು ಚಂದ ಅವರು ಜೊತೆಗೂಡಿದ್ದಾರೆ. ದೂರದ ಸಿರಿಸಿಯಿಂದ ಅವರು ಬಂದಿದ್ದಾರೆ. ನನ್ನ ನೆಚ್ಚಿನ ಸ್ಥಪತಿಯ ಸುಪುತ್ರರಾಗಿ ಗೆಳೆಯ ನನಗೆ ಸಿಕ್ಕಿದ್ದಾರೆ. ಎಲ್ಲವೂ ಮನೆ ಮಟ್ಟಿಗೆ.
ತುಂಬಾ ದೊಡ್ಡ ಹೆಸರು. ಅವರ ತಂದೆ ವಾಸ್ತುಶಿಲ್ಪಿ, ಸ್ಥಪತಿಯಾಗಿ ಅದ್ಭುತ ಕೆಲಸಗಳನ್ನು ಮಾಡ್ತಿರುವಂಥವ್ರು. ಅವರ ತಬಲವನ್ನ ಕೂಡ ಹೇಗೆ ಅಭ್ಯಾಸ ಮಾಡಿದ್ದಾರೆ, ಸಂಗೀತದ ನಂಟನ್ನು ಹೇಗೆ ಇರಿಸಿಕೊಂಡಿದ್ದಾರೆ. ಹೀಗೆ ಒಂದು ಈ ಥರದ ನಂಟು ಇದೆಯಲ್ಲ, ಅದು ನಮಗೆ ಭವಿಷ್ಯದ ಬಹಳ ದೊಡ್ಡ ಗಂಟು ನಮಗೆ. ಆದರೆ ಆ ನಂಟು ಈ ಗಂಟು ಎರಡೂ ಸೇರಿ ನಮ್ಮ ಭವಿಷ್ಯ ನಿಜವಾಗಿಯೂ ಅದ್ಭುತವಾದಂಥ ಮಾರ್ಪಾಡಾಗುವಂಥದ್ರಲ್ಲಿ ಸಂದೇಹ ಬೇಡ. ಏರ್ಪಾಡಿನ ಬದುಕು ನಮ್ಮದು, ಆದರೆ ಈ ಥರದ ಮಾರ್ಪಾಡು ಇದೆಯಲ್ಲ, ಅದು ನಮ್ಮ ಸರಿ ಹೇಳ್ತಿದ್ದೆ ಮೇಷ್ಟ್ರೆ, ಸರಿ ಇದೆಯಲ್ಲ? ಮೇಷ್ಟ್ರು ಮತ್ತೆ ಬೈತಾರೆ, ಏನೋ ಮನಸ್ಸೋ ಇಚ್ಛೆ ಮಾತಾಡ್ಬೇಡ್ರಿ, ಅವಕಾಶ ಸಿಕ್ಕಿದ್ದು ಏನೋ ಹೇಳಬಾರ್ದು ಅಂತ. ಇವ್ರು ನಾನು ಕಂಡ ಹಾಗೆ ಮಕ್ಕಳನ್ನ ಬೆಳೆಸಿದ ರೀತಿ ಅಷ್ಟೇ ಅಲ್ಲದೆ ಅವರನ್ನ ಹೇಗೆ ಗೌರವಿಸಿ ತಮ್ಮ ಅವ್ರ ನಲವತ್ತೈದು ವರ್ಷಗಳ ಹಿಂದಿನ ಅವರ ಹೊನ್ನಾಳಿ ಅಂತ ಜಾಗದಲ್ಲಿ ಅವರು ಹೇಗೆ ಪಾಠ ಮಾಡ್ತಾ ಇದ್ರು, ಆ ಪಾಠ ಪ್ರವಚನಗಳನ್ನ ಈಗಲೂ ನೆನಪಿಟ್ಟುಕೊಂಡು ಸ್ಮೃತಿ ಪಟಲದಿಂದ ಜಾರದೇ ಇರುವಂತಹ ಆ ಸ್ಮೃತಿಯನ್ನ ಎಷ್ಟು ಚಂದ ಗುರು ವಂದನೆಯನ್ನು ಮಾಡ್ತೇವೆ, ನೀವು ಬನ್ನಿ ಅಂತ ಹೇಳಿ ಹೊನ್ನಾಳಿಕರು ಈ ದಂಪತಿ ಹೇಗೆ ನಡೆದು ಹೋದ್ರು, ಗುರು ವಂದನ ಸ್ವೀಕಾರ ಮಾಡಿ ಇಪ್ಪತ್ತು ಜನರು ಸೇರಿದ್ರು, ಇಪ್ಪತ್ತು ಜನ ಬೇಕಾಗಿಲ್ಲ, ಒಬ್ಬ ಸೇರಿದ್ರು ಸಾಕಾಗಿತ್ತು ಅಂತ ಹಳವಂಡಗಳನ್ನ ಹೇಗೆ ಅವರು ಆನಂದಿಸ್ತಾ ಇದ್ದಾರೆ ಅಂತ ಹಳವಂಡದ ಆನಂದ ಇವ್ರದ್ದಾಗಿರೋದ್ರಿಂದ ಈರ್ಷ್ಯೆ ಆಗುತ್ತೆ. ಇಂಥವರೆಲ್ಲರೂ ನಮ್ಮ ಜೊತೆಗಿದ್ದಾರೆ. ಮತ್ತೆ ನಮಗೆ ಮತ್ಸರ ಆಗುವಂಥದ್ದು ಹೀಗೆಲ್ಲ ನಮಗೆ ಬದುಕೋಕ್ ಆಗ್ಲಿಲ್ವಲ್ಲ, ಎಷ್ಟು ಚಂದ ಬದುಕಿದ್ರು ಇವರು, ತುಂಬಿ ಬಾಳಿ ಬದುಕಿದಂಥ ತುಂಬು ಜೀವನ ನಡೆಸಿದಂಥದ್ದು. ನಾವು ಕೂತ್ ಮಾತಾಡ್ತಿರ್ಬೇಕಾದ್ರೆ ಹೇಳಿದೆ, ನೀವು ಮೇಷ್ಟ್ರಾಗಿ ತುಂಬು ಜೀವನ ನಡೆಸಿದ್ದೀರಿ. ತುಂಬುದು ಅಂತಂದ್ರೆ ಏನಾದ್ರು ಬೌದ್ಧಿಕವಾಗಿಯೂ ಏನಾದ್ರು ತುಂಬೋದು, ಶಿಷ್ಯರ ವೃಂದದಲ್ಲಿ ಅವರ ಸ್ಮೃತಿ ಪಟಲಕ್ಕೆ ಅಥವಾ ಬೌದ್ಧಿಕಕ್ಕೆ ಒಂದಷ್ಟು ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಈಗ ಈ ತರ ಗುರುಗಳೇ ದುರ್ಲಭರು. ಇಂಥ ವೈದ್ಯರು, ಇಂಥ ಕಲಾ ಕಲಾಪಾಸ ಕಲೋಪಾಸಕರು, ಕಲಾ ಸಾಧಕರು, ಇವರೆಲ್ಲರನ್ನೂ ಇವ್ರ ಜೊತೆಯಲ್ಲಿ ಒಂದಷ್ಟು ಸಮಯ ಕಳೆಯೋದಿದೆಯಲ್ಲ, ಅದುವೇ ನಿಜವಾದ ಅರ್ಥದಲ್ಲಿ ಒಂದು ಸಾಧನೆ. ನಾವು ಕಲೋ ಕಲೋ ಕಲಾ ಪೋಷಕರಾಗಿರ್ಬೋದು, ಕಲೋ ಕಲೋಪಾಸಕರಾಗಿರ್ತಾರೆ ಅಥವಾ ಕಲಾರಾಧಕರಾಗಿರ್ತಾರೆ. ಅಂಥವರ ಸಾಂಗತ್ಯದಲ್ಲಿ ಕೆಲ ನಿಮಿಷಗಳು, ಕೆಲವೇ ಕ್ವಚಿತ್ ನಿಮಿಷಗಳು ನಮಗೆ ಸಿಕ್ಕರೂ ಸಹ ಅದು ನಿಜವಾದ ಅರ್ಥದಲ್ಲಿ ಬಹಳ ದೊಡ್ಡ ದೇಣಿಗೆಯೇ ಆದೀತು ಬದುಕಿಗೆ. ಈ ದೇಣಿಗೆಯನ್ನ ಇಂದು ಸಾಧ್ಯವಾಗಿಸಿದ್ದಕ್ಕಾಗಿ ಮತ್ತೆ ಇಲ್ಲಿ ನನ್ನನ್ನು ಕರೆದು ಈ ಥರದ್ದೆಲ್ಲ ಚೇಷ್ಟೆಯನ್ನ ಮಾಡಿದ್ದಕ್ಕಾಗಿ, ಇದು ಚೇಷ್ಟೆಯನ್ನಲ್ಲ, ಅದು ಇಂಥ ಚೇಷ್ಟೆ ಇದೆಯಲ್ಲ ಅದು ನೂರಾರು ಜನರಿಗೆ ದಕ್ಕಲಿ, ಅಂಥವ್ರನ್ನು ಗೌರವಿಸಿ. ನಮ್ಮ ನಮ್ಮ ಅತ್ತೆ ಒಂದೇ ಸಲ ಹೇಳ್ತಿದ್ದಾರೆ ಹಾಡಬೇಕು ಹಾಡಬೇಕು ಅಂತ. ಇದು ಆ ಹಾಡುವ ವೇದಿಕೆಯಲ್ಲ ಇದು, ಇದು ಮಾತಿನ ವೇದಿಕೆಯಲ್ಲ, ಹಾಡಿನ ವೇದಿಕೆಯಲ್ಲ, ಇದು ಶಾಸ್ತ್ರೀಯ ಒಂದು ಚೌಕಟ್ಟಿದೆಯಲ್ಲ ಅದನ್ನು ಶ್ರುತಪಡಿಸುವ, ಅದನ್ನು ಪ್ರೇಷಣೆ ಮಾಡುವಂಥದ್ದಾಗಿರೋದ್ರಿಂದ ಅವ್ರು ಎರಡು ಮೂರು ಬಾರಿ ತಿರು ಹಾಕೊಳ್ತಿರೋದ್ರಿಂದ ಸಮಯ ಆಗಿದೆ ಅಂತ ಗೊತ್ತಾಗಿದೆ. ನಾನು ಕಾಯ್ತಿದ್ದೇನೆ. ನನ್ನೊಬ್ಬ ಸ್ನೇಹಿತರು, ಇವರ ಊರಿನವರ ಸ್ನೇಹಿತರು ಗಣಪತಿ ಇವರು ಹೆಗಡೆಯವರು ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಯಾವುದೋ ಕಾರ್ಯಕ್ರಮದಲ್ಲಿ ಸಿಕ್ಕಿ ಹಾಕಿಕೊಂಡೆ, ಬರಬಹುದೇ ನಾನು ಅಂತ ಅವರು ನನಗೆ ಕರೆ ಮಾಡಿ ಕೇಳಿದ್ರು. ಈ ಹೀಗೊಂದಿಷ್ಟು ಕಾಲಯಾಪನೆ ಮಾಡಿ ಸಮಯವನ್ನು ಎಳೆದಾಡಿಬಿಟ್ರೆ ಅವರು ಬಂದು ಸೇರಿಕೊಂಡಾರು. ಅವರು ವಿದ್ವಾಂಸರು ನಡೆದು ಬರ್ತಿದ್ದಾರಲ್ಲ, ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ ಅಂತ ಮಾಡಿ ಸಂಸ್ಕೃತ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಹೋಗ್ತಿದ್ದಾರೆ. ಯಸ್ಮಿನ್ ಜೀವತಿ ಜೀವಂತಿ ಬಹವಹ ಸತು ಜೀವತಿ.
ಸಯೇವ ಜೀವತಿ ಸ್ಮರ್ಯ ಸಯೇವ ಮಾನವ ಖಲು ಅಂತ. ಯಾರು ತಾವು ಬದುಕಿದ್ದಾಗಲೇ ಇತರರನ್ನೂ ಬದುಕಿಸುವಂತೆ ಮಾಡುತ್ತಾರೆಯೋ ಅದುವೇ ಶ್ರೇಷ್ಠ ಜೀವನ ಅಂತ ಸುಭಾಷಿತ ಹೇಳುತ್ತೆ. ಅಂತ ಶ್ರೇಷ್ಠ ಜೀವನವನ್ನು ಬ- ಬಳತ್ ಬಾಳ್ತಿರುವಂಥ ಈ ಎಲ್ಲರೂ ನನಗೆ ಪ್ರಾತಸ್ಮರಣೀಯರ ಕಾಣ್ತಾರೆ, ಸಂಧ್ಯಾ ವಂದನೀಯರ ಕಾಣ್ತಾರೆ. ಇಂತಹ ಒಳ್ಳೆಯ ಕೆಲಸವನ್ನು ನ- ಇವರ ಸಹೋದರಿ ಪದ್ಮಶ್ರೀ ನನಗೆ ಸ್ನೇಹಿತರು, ಪರಿ ಪರಿಚಿತರು, ಅವರ ದಂಪತಿ ನಿರಂಜನಾರಾಧ್ಯ ಅವರು. ಅವ್ರು ನನಗೆ ಇದನ್ನ ನಾ ಈಕೆ ಕಳಿಸಿದ್ದನ್ನ ಮತ್ತೆ ನನಗೆ ಕಳಿಸಿ ನೋಡಿ ಇಲ್ಲಿ ಹೋಗ್ತಿದ್ದೀರಲ್ಲ ನನ್ನ ಸ್ನೇಹಿತ, ನನ್ನ ನನ್ನ ಸಹೋದರರು ಅಂತ ಹೇಳಿದಾಗ ಇನ್ನೂ ಹೆಚ್ಚು ಹತ್ತಿರ ಆದ್ರಿ ವೈದ್ಯರೆ. ನೀವು ಮಾಡ್ತಿರುವಂಥ ಕೆಲಸ ಅತ್ಯುತ್ತಮವಾದ್ದು. ನೀವೇನು ಅನ್ಕೊಂಡಿದ್ದೀರಿ ಮಾಡಕ್ಕೆ ಅಂತ ನಿಮ್ಮ ಅಭೀಪ್ಸೆಗಳೆಲ್ಲ ಈಡೇರಿ, ಅಭೀಷ್ಟ ನೆರವೇರಿ, ನೀವು ಕಂಡ ಕನಸುಗಳೆಲ್ಲ ಸಾಕಾರಗೊಂಡು ಉತ್ತರೋತ್ತರ ಅಭಿವೃದ್ಧಿಯಾಗಿ ಈ ಮಕ್ಕಳು ನೀವೇನು ಹಾದಿ ತುಳಿದಿದ್ದೀರಿ, ಯಾವುದೇ ಕಾರಣಕ್ಕೂ ಅಳುಕು ಬೇಡ, ಅಂಜು ಬೇಡ. ಇದನ್ನ ಸಾಧನೆ ನಿರಂತರವಾದ್ದು, ನಿತ್ಯ ಕಲಿಕೆಯ ನಿತ್ಯ ವಿದ್ಯಾರ್ಥಿ ದೆಸೆ ನಮ್ಮದು. ಅರ್ಥವಾಗ್ತಾ ಇದೆ ಹೇಳ್ತಿರೋದು? ಕನ್ನಡ ಬರಲ್ವೇ?
ನನ್ನ ಮಗ ಹೇಳ್ತಾ ಇದ್ದಾನೆ, ಎಷ್ಟು ಚಂದ ಕನ್ನಡ ಮಾತಾಡ್ತಿದಾರಲ್ವಾ ಅಂತ ಅವನು.
ಚಂದದ ಹಾಡುಗಾರಿಕೆ, ಚಂದದ ಸಾಹಿತ್ಯ, ಚಂದದ ಭಾಷೆ. ಅವರು ಹೇಳ್ತಾ ತೀರಿಕೆ ಅಂತ ಹೇಳಿದ್ರಿಲ್ಲ, ಋಣ ತೀರಿಕೆ ಬಾಬತ್ತು ಅದು. ಈ ಕನ್ನಡದ ನೆಲದ ನಮಗಿತ್ತ ಆಶ್ರಯ ಮತ್ತು ನಮಗೆ ಇತ್ತ ಈ ಆಸರೆ ಇದೆಯಲ್ಲ, ಇದರ ಋಣ ತೀರಿಕೆಯ ಬಾಬತ್ತಾಗಿ ಬುದ್ಧಿಪೂರ್ವಕವಾಗಿ ನಾವು ಒಂದು ಭಾಷಾ ಸಮ್ಮಾನ, ಸನ್ಮಾನ ಅಲ್ಲ ಅದು, ಭಾಷಾ ಸಮ್ಮಾನ ಇರಿಸ್ಕೊಳ್ತಕ್ಕದ್ದು, ಬೆರಕೆ ರಹಿತವಾದದ್ದು, ಮಿಶ್ರ ಅಲ್ಲದೆ. ನಿಮ್ಮಲ್ಲಿ ಮಿಶ್ರ ಛಾಪು ಎಲ್ಲ ಇದೆ, ಇಲ್ಲಿ ಮಿಶ್ರ ಅಲ್ಲ. ಭಾಷಾ ಭಾಷೆ ವಿಚಾರಕ್ಕೆ ಬಂದಾಗ, ಭಾಷಾ ಬಳಕೆ ಬಿದ್ದಾಗ ಮಿಶ್ರ ಛಾಪು ಇಲ್ಲ ಇಲ್ಲಿ. ಛಾಪು ಮೂಡಿಸುವಂತ ಭಾಷಾ ಬಳಕೆ ಆಗ್ಬೇಕಾಗಿದೆ, ಮಿಶ್ರ ಇಲ್ಲ. ಅಂಥ ಕೆಲಸವನ್ನ ನಿರಂತರವಾಗಿ ಈ ಎಲ್ಲರೂ ಮಾಡ್ತಿರುವಂಥದ್ದು ಮತ್ತು ಇವರ ಸಾಂಗತ್ಯ ನನಗೆ ಈ ಬೆಳಗ್ಗೆ ಈ ಹಗಲು ಸಿಕ್ಕಿದ್ದು ತುಂಬಾ ಶ್ರೇಷ್ಠ ಅಂತ ನನಗನ್ಸಿದೆ. ಈ ಶ್ರೇಷ್ಠತೆಯನ್ನ ಸಾಧನೆ ಮಾಡಿದಂಥ ಎಲ್ಲರಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಮುಗಿದ ಕರದ ನಮನವನ್ನ ಅರ್ಪಿಸ್ತೇನೆ. ಧನ್ಯವಾದ.